ಅಲ್ಲ ಸರ್, ನಿಮ್ದು ಏನು ಬಿಸ್ನೆಸ್ ಇದೆಯಾ ಸರ್? ನಿಮ್ಮದು ಏನು ಬಿಸ್ನೆಸ್ ಸರ್ ನಿಮ್ಮದು? ನಂಗೆ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ನಿನ್ನೆ ನಿಮ್ಮ ಅಫಿಡವಿಟ್ ನೋಡಿದ್ನಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ನನ್ನ ಬಿಸ್ನೆಸ್ಸು ಗ್ರನೈಟ್ ಮಾಡ್ತೀನಿ, ಜಮೀನಿದೆ, ಅಗ್ರಿಕಲ್ಚರ್ ಮಾಡ್ತೀವಿ, ಒಂದಷ್ಟು ರಿಯಲ್ ಎಸ್ಟೇಟ್ ಲ್ಯಾಂಡ್ಗಳಿತ್ತು, ಅದನ್ನೆಲ್ಲ ಡೆವಲಪ್ಮೆಂಟು ಕೊಟ್ಟಿದ್ವಿ.
ಓಕೆ ಓಕೆ
ಆ ಜಾಯಿಂಟ್ ವೆಂಚರೆಲ್ಲ ಕಂಪ್ಲೀಟ್ ಆಗಿದೆ, ಒಂದಷ್ಟು ರೆಂಟ್ ಬರುತ್ತೆ, ಅದಕ್ಕೊಂದಷ್ಟು ಸಾಲ ತೊಗೊಂಡಿದ್ದೀವಿ, ಅದಕ್ಕಿಂತ ಇನ್ನೊಂದಷ್ಟು ಮಾ ಇದು ಮಾಡಿದ್ದೀವಿ. ನನ್ನ ಆಸ್ತಿಯಲ್ಲಿ,
ಹ್ಞೂ ಹ್ಞೂ
ಆಸ್ತಿ ಮೌಲ್ಯದಲ್ಲಿ ಎಲ್ಲೂ ಕೂಡ ಮೀಡಿಯಾದಲ್ಲಿ ತೋರಿಸೋ ಥರ ಐನೂರ ನಲ್ವತ್ತು ಕೋಟಿ ಇದೆ. ಐನೂರ ನಲ್ವತ್ತು ಕೋಟಿ ಇವತ್ತಿನ ವ್ಯಾಲ್ಯೂಯೇಷನ್, ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂಯೇಷನ್ ಏನು ಗೈಡ್ಲೈನ್ ಏನಿದೆ, ಗೈಡ್ಲೈನ್ ಪ್ರಕಾರ ನಾನು ತೋರಿಸ್ಬೇಕಾದಂಥದ್ದು ಪ್ರಾಪರ್ಟಿ ವ್ಯಾಲ್ಯೂಯೇಷನ್ನು.
ಪ್ರಾಪರ್ಟಿ ವ್ಯಾಲ್ಯೂಯೇಷನ್.
ನನ್ನ ಪ್ರಾಪರ್ಟಿಗಳು ಅಷ್ಟೇ ಇದೆ. ನಮ್ಮ ತಂದೆ ನಿಧನರಾದ ನಂತರ ಆಸ್ತಿ ನನಗೆ ನಮ್ಮ ಅಣ್ಣನಿಗೆ ಒಂದಷ್ಟು ಡಿವೈಡ್ ಆಯಿತು, ಅವೆಲ್ಲ ನನ್ನ ಲೆಕ್ಕಕ್ಕೂ ಕೂಡ ಬಂದಿದೆ. ಸೊ ಅದಕ್ಕೇನು ಬೇಕೋ ಉತ್ತರ ಇನ್ಕಮ್ ಟ್ಯಾಕ್ಸ್ ಅವ್ರಿಗೂ ಕೊಟ್ಟಿದ್ದೀನಿ, ಸಿ ಬಿ ಐ ಅವ್ರಿಗೂ ಕೊಟ್ಟಿದ್ದೀನಿ, ಇ ಡಿ ಅವ್ರಿಗೂ ಕೊಟ್ಟಿದ್ದೀನಿ, ಸಾರ್ವಜನಿಕವಾಗೂ ಇಟ್ಟಿದ್ದೀನಿ. ಸೊ ಎಲ್ಲವೂ ಕೂಡ ತೆರೆದ ಪುಸ್ತಕ. ನಮಗೆ ಬೇರೆಯವ್ರ ಹೆಸರಿನಲ್ಲಿ ಮಾಡಿಟ್ಕೊಂಡು ಮಾಡಿಕ್ಕೆ ಅವಕಾಶ ಇಷ್ಟನೂ ಇಲ್ಲ, ಬೇನಾಮಿ ನಮ್ಗೆ ಇಷ್ಟನೂ ಇಲ್ಲ.
ಬೇನಾಮಿ ಇಲ್ಲ, ಎಲ್ಲ ನಿಮ್ಮ ಹೆಸರಲ್ಲೇ ಇದೆ.
ನನಗೇನು ಬೇಕೋ ನನ್ನ ಹೆಸರಿನಲ್ಲಿ ಇಟ್ಕೊಂಡಿದ್ದೀನಿ, ನಮ್ಮ ಅಣ್ಣನಿಗೆ ಏನು ಬೇಕೋ ನಮ್ಮ ಅಣ್ಣನ ಹೆಸರಲ್ಲಿ ಇಟ್ಕೊಂಡಿದ್ದಾರೆ.
ಸರಿ ಸರ್, ವೆರಿ ನೈಸ್. ತಾವು ಭಾಳ ವಿಚಾರಗಳನ್ನು ಬಹುಶಃ ಸುಮಾರು ಕಡೆಗಳಲ್ಲಿ ಈಗಾಗಲೇ ಹಂಚ್ಕೊಂಡಿದ್ದೀರಿ. ಬಟ್ ಇವತ್ತು I believe ಇದು ಅತ್ಯಂತ ಮುಕ್ತವಾದಂಥ ಒಂದು ಕಾರ್ಯಕ್ರಮವಾಗಿತ್ತು, ಬಹಳ ಮುಕ್ತವಾದಂಥ ಒಂದು ವೇದಿಕೆಯಾಗಿತ್ತು. ನಿಮ್ಮ ಮನಸ್ಸಿನ ಆಳದ ಮಾತುಗಳನ್ನು ಒಂದು ರೀತಿ ತೆರೆದ ಪುಸ್ತಕದ ರೀತಿಯಲ್ಲಿ ಇವತ್ತು ಹಂಚ್ಕೊಂಡಿದ್ದೀರಿ. ತುಂಬ ಟೇಕವೇಸ್ ಇದೆ ಇವತ್ತಿನ ಮಾತಿನಲ್ಲಿ, ನಾನು ಹೇಳ್ತೀನಿ ಕೇಳಿ ನಿಮಗೆ. ಯಾಕಂದರೆ ಈಗ ನೀವು ದೂರದಿಂದ ನಡ್ಕೊಂಬರ್ತಾ ಇದ್ರೇ ಜನ ಒಬ್ಬರ ಮನುಷ್ಯರ ಬಗ್ಗೆ ನೂರು ಥರ ಮಾತಾಡ್ತಾರೆ. ಅಯ್ಯೋ ನಿಮ್ಮ ವಾಯ್ಸ್ ಹಲೋ ಅಂದ್ರೇ ಇನ್ನೊಂದು ಥರ ಮಾತಾಡ್ತಾರೆ ಇನ್ನೊಬ್ರು ಯಾರೋ ಒಬ್ಬರು. ಹಾಗಾಗಿ ನೀವು ಇವತ್ತು ಅದಕ್ಕೆ ಕ್ಲಾರಿಟಿ ಕೊಡೋ ಕೆಲಸ ಅಂತ ನಾನು ಹೇಳ್ತಾ ಇಲ್ಲ, ಬಟ್ what are you ಅನ್ನೋದನ್ನು ಜನರ ಮುಂದೆ ತೋರ್ಪಡಿಸುವಂಥ ಕೆಲಸ ಮಾಡಿದ್ರಿ. ಬೆಂಗಳೂರು ಗ್ರಾಮಾಂತರದಲ್ಲಿ ತಾವು ಸ್ಪರ್ಧೆ ಮಾಡ್ತಾ ಇದ್ದೀರಿ, ಮತ್ತೊಮ್ಮೆ ಎಲ್ಲ ಹೋರಾಟಗಳಿಗೂ ಶಸ್ತ್ರಸಜ್ಜಿತರಾಗಿ ರೆಡಿಯಾಗಿದ್ದೀರಿ. Good luck to you sir.
Thank you, ಧನ್ಯವಾದಗಳು.
Any last words from you? ಕಡೆಯದಾಗ ಏನಾದರೂ ಹೇಳ್ತೀರಾ ನಿಮ್ಮ ಮತದಾರರಿಗೆ, ಕರ್ನಾಟಕದ ಜನಕ್ಕೆ?
ಏನಿಲ್ಲ, ಇವತ್ತು ನಾನು ಏನು ಈ ಕ್ಷೇತ್ರದ ಕೆಲಸ ಕಾರ್ಯಗಳಿಗೆ ನಿಮ್ಮ ಒಬ್ಬ ಕುಟುಂಬದ ಸದಸ್ಯನಾಗಿ, ನಿಮ್ಮ ಸ್ನೇಹಿತನಾಗಿ, ನಿಮ್ಮ ಸಹೋದರನಾಗಿ ಏನು ಕಳೆದ ಹತ್ತು ವರ್ಷಗಳಿಂದ ನಾನು ಮಾಡಿ ಬಂದಿದ್ದೇನೆ.
ನನಗೆ ಇವತ್ತು ತಾವು ಮತ್ತೊಮ್ಮೆ ನನಗೆ ಆಶೀರ್ವಾದ ಮಾಡೋದ್ರ ಮುಖಾಂತರ ಈ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಕೆಲಸ ಮಾಡಲಿಕ್ಕೆ ಸಂಪೂರ್ಣವಾಗಿ ಅರ್ಥವನ್ನು ಮಾಡಿಕೊಂಡಿದ್ದೇನೆ. ಯಾವ್ಯಾವ ಸಮಸ್ಯೆಗಳಿದೆ, ಯಾವ ರೀತಿಯಾಗಿ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತದ್ದನ್ನು ಅರ್ಥ ಮಾಡಿಕೊಂಡಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದದಿಂದ ಕರ್ನಾಟಕದಲ್ಲಿ ನಮ್ಮದೇ ಸರ್ಕಾರ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರಿಗೆ ಶಕ್ತಿ ಕೊಡಬೇಕು, ಅವರ ಮುಖಾಂತರ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನನಗೆ ಅವಕಾಶ ಇದೆ. ಆ ಅಭಿವೃದ್ಧಿಯ ದೃಷ್ಟಿಯಿಂದ, ಅಭಿವೃದ್ಧಿಯ ದೂರದೃಷ್ಟಿಯಿಂದ ಇವತ್ತು ನಾನು ಏನು ಪ್ರಶ್ನೆಯನ್ನು, ನನ್ನ ತೆರಿಗೆ ನನ್ನ ಹಕ್ಕು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದು ನನಗಲ್ಲ, ಇದು ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ, ಕರ್ನಾಟಕದ ಕನ್ನಡಿಗರ ಭವಿಷ್ಯಕ್ಕೆ. ಹಾಗಾಗಿ ಈ ಎಲ್ಲ ವಿಚಾರವನ್ನು ಗಮನದಲ್ಲಿಟ್ಕೊಂಡು ನನಗೆ ಮತ್ತೊಮ್ಮೆ ಕೂಲಿ ನೀಡೋದ್ರ ಮುಖಾಂತರ ಆಶೀರ್ವಾದ ಮಾಡಬೇಕು ಅಂಥೇಳಿ ಕೈ ಮುಗಿದು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.
Thank you sir. ನಮಸ್ಕಾರ, ನಮಸ್ತೆ. This was ಸನ್ಮಾನ್ಯ D K Suresh for you. ಬಹಳ ವಿಚಾರಗಳನ್ನು ಅತ್ಯಂತ ಮುಕ್ತವಾಗಿ ನಮ್ಮೊಡನೆ ಇವತ್ತು ಹಂಚಿಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಇದು ಭಾಳ ಮುಕ್ತವಾದಂಥ ಚರ್ಚೆ ಆಗಿತ್ತು, ಭಾಳ ವಿಶಾಲವಾದಂಥ ತೆರೆದ ಹೃದಯದ ಮಾತುಕತೆಯಾಗಿತ್ತು. ಹಾಗಾಗಿ ಅವರ this side of D K Suresh ಅವರೇನಿದ್ದಾರೆ, ಆರಾಮಾಗಿ ಲೀಲಾಜಾಲವಾಗಿ ನಮ್ಮೊಟ್ಟಿಗೆ ಅವರ ಎಲ್ಲ ವಿಚಾರಗಳನ್ನು ಮಂಥನದ ರೀತಿಯಲ್ಲಿ ನಮ್ಮೊಟ್ಟಿಗೆ ಹಂಚಿಕೊಳ್ಳೋದು, this is actually quite special. Thank you. ನಮಸ್ಕಾರ. ವಿಸ್ತಾರ, ಇದು ನಿಖರ ಜನಪರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.